ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಕ್ಷರಶಃ ಅಕ್ಷರಶಃ ಇಡೀ ಇರಾನ ಕೆಂಡದುಂಡೆಯಾಗಿದೆ. ಬೆಂಕಿಯ ನಾಲಿಗೆ ನಭೋಮಂಡಲವನ್ನು ಭೇದಿಸ್ತಾ ಇದೆ. ನಲವತ್ತೆರಡು ನಗರಗಳು ಸಂಪೂರ್ಣವಾಗಿ ನಾಶವಾಗುವ ಹಂತಕ್ಕೆ ಬಂದಿದ್ದಾವೆ. ಇಪ್ಪತ್ತೊಂದು ಪ್ರಾಂತ್ಯಗಳಲ್ಲಿ ನಿರಂತರವಾಗಿ ದಂಗೆ ನಡೀತಾ ಇದೆ. ಇರಾನ್ ಯಾವ ಸ್ಥಿತಿಗೆ ಬಂದಿದೆ ಅಂದರೆ, ಇದು ಮುಂದೆ ಒಂದು ದೊಡ್ಡ ಸ್ಮಶಾನವಾಗಿ ಪರಿಣಮಿಸುತ್ತೋ ಏನೋ ಅನ್ನುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಅತ್ಯಂತ ಚಿಂತಾಜನಕವಾದ ಸ್ಥಿತಿ. ಈ ಸಂದರ್ಭದಲ್ಲಿ ಅಲ್ಲಿ ಬೀಡಿ ಹಚ್ಕೊಳ್ಳಿಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಪ್ರಯತ್ನವನ್ನು ನಡೆಸಿದ್ದಾರೆ. ಅಲ್ಲಿರುವಂಥ ಅಯಾತುಲ್ಲಾ ಅಲಿ ಖೊಮೇನಿ ಹೇಳ್ತಾ ಇದ್ದಾರೆ, ವಿದೇಶಿ ತಾಕತ್ತುಗಳು ಏನಾದರೂ ಬಂದು ನನ್ನ ದೇಶದ ಒಳಗಡೆ ನುಗ್ಗಿದ್ದೆ ಆದರೆ ನಾನು ಸುಮ್ಮನಿರೋದಿಲ್ಲ, ನಮ್ಮ I R G C ಅವರ ಮೇಲೆ ದಾಳಿ ಮಾಡಲಿಕ್ಕೆ ಸನ್ನದ್ಧ ಆಗಿದೆ. I R G C ಅಂತಂದರೆ ಇಸ್ಲಾಮಿಕ್ ಗಾರ್ಡ್ ಅಂತ ಅದರ ಹೆಸರು. ಆ ಗಾರ್ಡು ಅಟ್ಯಾಕ್ ಮಾಡಲಿಕ್ಕೆ ಸನ್ನದ್ಧ ಆಗಿದೆ. ನೋಡಿ ಎಂಥ ವಿಚಿತ್ರವಾದಂಥ ಸನ್ನಿವೇಶ. ಒಂದು ಕಾಲಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಅಲ್ಲಿಯ ಶಹಾನನ್ನು ಓಡಿಸಲಾಯಿತು, ಪಹಲ್ವಿನನ್ನು. ಆತ ಎಸ್ಕೇಪ್ ಆಗಿ ಹೊರಟು ಹೋದ. ಆ ಸಂದರ್ಭದಲ್ಲಿ ಈ ಖೊಮೇನಿಯನ್ನು ಪೆರಿ ಪ್ಯಾರಿಸ್ನಿಂದ ಕರ್ಕೊಂಬರಲಾಯಿತು. ಯಾವ ಪರ್ಷಿಯಾ ಇತ್ತೋ ಮುಂದೆ ಅದು ಇರಾನ್ ಆಯಿತು. ಇಸ್ಲಾಮಿಕ್ ಮೂಲಭೂತವಾದಿಗಳು ಸೇರಿಕೊಂಡ್ರು. ಇಸ್ಲಾಮಿಕ್ ಮೂಲಭೂತವಾದಿಗಳು ಸೇರಿಕೊಂಡ್ರು ಕೇವಲ ಜಿಹಾದಿ ಮನಸ್ಥಿತಿಯನ್ನು ಮುಂದುವರ್ಸ್ಕೊಂಡು ಹೋಗೋದು ಅಷ್ಟೇ ಅಲ್ಲ, ಇಸ್ರೇಲ್ ಮೇಲೆ ನಿರಂತರವಾದ ಕೆಂಡ ಕಾರ್ಲಿಕ್ಕೆ ಶುರು ಮಾಡಿದರು. ಆಮೇಲೆ ಅವರ ವಿದೇಶಾಂಗ ನೀತಿಯಿಂದಾಗಿ ಸ್ವತಃ ಅಮೇರಿಕ ಇರಾನ್ ಮೇಲೆ ನಿಷೇಧವನ್ನು ಹೇರಿತು. ಅಲ್ಲಿ ಹಣದುಬ್ಬರ ಶುರುವಾಗತ್ತೆ, ಎಲ್ಲ ವಸ್ತುಗಳ ಬೆಲೆ, ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರ್ತವೆ, ಜನಜೀವನ ಅಸ್ತವ್ಯಸ್ತ ಆಗತ್ತೆ. ಅಲ್ಲಿ ಅಯಾತುಲ್ಲಾ ಖೊಮೇನಿಗೆ ಧರ್ಮವನ್ನು ಬಿಟ್ಟರೆ ಬೇರೆ ವಿಚಾರವೇ ಇಲ್ಲ. ಎಲ್ಲ ವಿಷಯಕ್ಕೂ ಅಲ್ಲಾಹ್ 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 ಅಂತ ಇರ್ತಾನೆ. ಆ ಅಲ್ಲಾಹ್ ಅಲ್ಲಾಹ್ ಅಂತ ಇರುವಾಗ ಇಡೀ ಜೀವನ ಬರ್ಬಾದಾಗ್ತಾ ಇರುತ್ತೆ. ಯಾವುದೇ ರೀತಿಯಾದಂಥ ಅನುಕೂಲ ಆಗೋದಿಲ್ಲ. ಯಾವ ಬಂದರು ನಗರಿ ಇರಾನ್ನಲ್ಲಿ ಏನು ಬೆ ಅತ್ಯಂತ ಸ್ಟ್ರಾಟಜಿಕ್ ಆಗಿರುವಂಥ ಪ್ರದೇಶ ಅದು. ಒಂದು ಕಡೆ ಚೈನಾಗೆ ಸಂಪರ್ಕ ಮಾಡ್ಬೋದು, ಮತ್ತೊಂದು ಕಡೆ ರಷ್ಯಾಗೆ ಸಂಪರ್ಕ, ಈ ಕಡೆ ಭಾರತ. ನೀವು ಹೇಗೆ ನೋಡಿದರೂ ಅದಕ್ಕಿಂತ ಒಳ್ಳೆಯ ಜಾಗ, ನಿಮಗೆ ಸಮೃದ್ಧವಾದಂಥ ಪೃಷ್ಠಭೂಮಿ ನಿಮ್ಗೆ ಬೇರೆ ಎಲ್ಲಿಯೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂಥ ಪ್ರದೇಶ ಇರಾನ್. ಅಂಥ ಇರಾನಿನ ಟೆಹರಾನ್ನಿಂದ ಶುರುವಾದಂಥ ಈ ದಂಗೆ ಈಗ ಯುವರಾಜ ಪಹಲ್ವಿ ಏನಿದ್ದಾನೆ, ಆತ ರೆಜಾ ಪಹಲ್ವಿ ಅಂತ ಆತನ ಹೆಸರು. ಆತ ಕರೆಯನ್ನು ಕೊಟ್ಟಿದ್ದಾನೆ, ಈ ಮೌಲ್ವಾ ಮೌಲ್ವಿ ಮುಲ್ಲಾಗಳನ್ನು ಈ ದೇಶದಿಂದ ಓಡಿಸಬೇಕು, ಈ ಮತಾಂಧ ಶಕ್ತಿಗಳನ್ನು ಹೊರಗಡೆ ಹಾಕೋಣ, ಇರಾನವನ್ನು ಉಳಿಸಿಕೊಳ್ಳೋಣ ಅಂತ ಒಂದು ಕರೆಯನ್ನು ಕೊಡ್ತಾನೆ. ಕರೆ ಕೊಟ್ಟ ಮೇಲೆ ಬೆಂಕಿ ಹತ್ಕೋತದೆ. ಯಾವ ರೀತಿ ಬೆಂಕಿ ಹತ್ಕೋತದೆ ಅಂದರೆ, ಈ ಜನ್ಜಿ ಅವರೆಲ್ಲ ಬೀದಿಗೆ ಬೀಳ್ತಾರೆ.
ಹಿಂದೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಆದಾಗ ಯಾವ ಜನ್ಜಿ ಇರಲಿಲ್ಲ, ಯುವ ಪೀಳಿಗೆ ಅದರಲ್ಲಿ ಭಾಗವಹಿಸಿರಲಿಲ್ಲ. ಕೇವಲ ರಾಜಕೀಯ ಮತ್ತು ವ್ಯಾವಹಾರಿಕ ಲಾಭದ ಆಸಕ್ತಿ ಯಾರಿಗಿದೆಯೋ ಅವರು ಮಾತ್ರ ಆ ಸ್ಥಿತ್ಯಂತರಕ್ಕೆ ಕಾರಣೀಭೂತ ಆಗಿದ್ದರು. ಅದಾದಮೇಲೆ ಅಯಾತುಲ್ಲಾ ಖೊಮೇನಿ ಬರ್ತಾನೆ. ಆತ ಬಂದ ಮೇಲೆ ದೇಶವನ್ನು ಉದ್ಧಾರ ಮಾಡೋದಕ್ಕಿಂತ ಹೆಚ್ಚಾಗಿ ಈ ಮೂಲಭೂತ ಶಕ್ತಿಗಳೇನಿದಾವಲ್ಲ, ಜಿಹಾದಿ ಮನಸ್ಥಿತಿ ವ್ಯಕ್ತಿಗಳಿದಾರಲ್ಲ, ಅವ್ರನ್ನ ಸಾಕುವ ಕೆಲಸ ಮಾಡ್ತಾನೆ. ಅಣ್ವಸ್ತ್ರ ತಯಾರಿಕೆ, ನಾನು ಅಣ್ವಸ್ತ್ರ ರಾಷ್ಟ್ರ ಆಗಬೇಕು ಅಂತ ಹಪಹಪಿಸ್ತಾನೆ. ಅಣುವಿಜ್ಞಾನಿಗಳನ್ನ ಇಟ್ಕೋತಾನೆ. ಯಾ ಅಷ್ಟೇ ಅಲ್ಲ, ಯಾವ ಅಣುವಿಜ್ಞಾನಕ್ಕೆ ಇರಬೇಕಾದಂಥ ಕಾಯ್ದೆಗಳಿದಾವ ಅದನ್ನೆಲ್ಲ ಮುರಿದು ಹಾಕ್ತಾನೆ. ಅವಾಗ ಆತನ ಮೇಲೆ ನಿಷೇಧವನ್ನು ಹೇರುತ್ತೆ ಅಮೇರಿಕಾ. ಅದಾದ ಮೇಲೆ ಅಲ್ಲಿಯ ಪತನ ಶುರುವಾಗುತ್ತೆ. ಪತನ ಶುರುವಾಗಿದ್ದು ಎಲ್ಲಿಗೆ ಬಂದಿದೆ ಈಗ ಅಂದರೆ, ನೀವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥದ್ದೊಂದು ದುಸ್ಥಿತಿಗೆ ಇರಾನ್ ಬಂದು ಕುಳಿತಿದೆ. ಇವತ್ತೆಲ್ಲ ಈ ನಮ್ಮ ದೇಶದಲ್ಲಿರುವಂಥ ಬುರ್ಖಾ, ನಕಾಬು, ಪರದಾ ಅಂತೆಲ್ಲ ಓಡಾಡ್ತಾ ಇದ್ದಾರಲ್ಲ, ಇದು ನಮ್ಮ ಧಾರ್ಮಿಕ ಸ್ವಾತಂತ್ರ್ಯ, ನಮ್ಮ ಧಾರ್ಮಿಕ ಹಕ್ಕು ಅಂತ ಓಡಾಡ್ತಾರಲ್ಲ, ಅವರೆಲ್ಲ ಇರಾನನ್ನು ನೋಡಬೇಕು. ಹತ್ತೊಂಬತ್ತು ನೂರ ಎಪ್ಪತ್ತ ಒಂಬತ್ತಕ್ಕಿಂತ ಮುಂಚೆ ಇರಾನ್ ಹೇಗಿತ್ತು, ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರ ನಂತರ ಈ ಮತೀಯ ಶಕ್ತಿಗಳು ಬಂದ ಮೇಲೆ ಯಾವ ರೀತಿ ಇರಾನ್ ಆಯಿತು ಅನ್ನೋದನ್ನು ಕಣ್ಣಾರೆ ನೋಡಬೇಕು. ನಮ್ಮ ಕಣ್ಣೆದುರಿಗೆ ಜ್ವಲಂತವಾಗಿ ಕಾಣುತ್ತೆ. ಒಂದು ದೇಶ ಕೇವಲ ಈ ಮತಾಂಧ ಶಕ್ತಿಯನ್ನು ಇಟ್ಕೊಂಡ್ರೆ, ಧರ್ಮದ ಹೆಸರು ಹೇಳ್ಕೊಂಡು ಶರಿಯಾ ಕಾನೂನು ಅಂತ ಹೇಳ್ಕೊಂಡು ಓಡಾಡಿದರೆ ಒಂದು ದೇಶ ಹೇಗೆ ಸರ್ವನಾಶ ಆಗತ್ತೆ ಅನ್ನೋದಕ್ಕೆ ಈ ಇರಾನ್ಗಿಂತ ಒಳ್ಳೆಯ ಉದಾಹರಣೆ ಯಾವುದು ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಇಂಥ ಇರಾನು ಇಸ್ರೇಲ್ ಮೇಲೆ ಉಗ್ರರನ್ನು ಹೋರಾಟಕ್ಕೆ ಕಳಿಸತ್ತೆ. ಅಲ್ಲಿ ಉಗ್ರ ಚಟುವಟಿಕೆ ನಡೀಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯದಾದಂಥ ಸವಲತ್ತುಗಳನ್ನು ಒದಗಿಸತ್ತೆ. ಒಂದು ಕಡೆ ಅಣುವಿಜ್ಞಾನಿಗಳನ್ನು ಸಾಕಿಕೊಂಡು ಹೋಗುತ್ತೆ. ಅಣುಬಾಂಬ್ ತಯಾರಿಕೆಯಲ್ಲಿ ನಾನು ಮುಂದಿದ್ದೇನೆ ಅನ್ನುವಂಥ ಹೇಳಿಕೆಯನ್ನು ಬೇರೆ ಕೊಡುತ್ತೆ. ಇಷ್ಟೆಲ್ಲ ಇದ್ದಂಥ ರಾಷ್ಟ್ರಕ್ಕೆ ಇತ್ತೀಚೆಗೆ ಒಂದಷ್ಟು ನಿಷೇಧಗಳನ್ನು ಕಡಿಮೆ ಮಾಡಲಾಗತ್ತೆ, ರಿಯಾಯಿತಿ ತೋರಿಸಲಾಗತ್ತೆ. ಚಾಬಹಾರ್ ಪೋರ್ಟ್ನಿಂದ ನೀವು ರಫ್ತು ವ್ಯವಹಾರಗಳನ್ನು ಶುರು ಮಾಡಬೇಕು ಅನ್ನುವಂಥ ಒಂದು ವಿನಾಯಿತಿಯನ್ನು ನೀಡಲಾಗತ್ತೆ. ಅದಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಿದೆ, ಜೂನಲ್ಲಿ ಭಾಳ ದೊಡ್ಡದಾದಂಥ ದಾಳಿಯನ್ನು ಮೊದಲು ಇಸ್ರೇಲ್ ಮಾಡ್ತೀವಿ ಇರಾನ್ ಮೇಲೆ. ಇರಾನ್ ಮೇಲೆ ಇಸ್ರೇಲ್ ಮಾಡಲಿಕ್ಕೆ ಭಾಳ ಬಲವಾದ ಕಾರಣ ಇದೆ. ಏನಪ್ಪ ಅಂದರೆ, ಈ ಹಿಜ್ಬುಲ್ಲಾಗಳೇನಿದ್ದಾರೆ, ಹಿಜ್ಬುಲ್ಲಾಗಳನ್ನೆಲ್ಲ ಸಾಕಿ ಇಸ್ರೇಲ್ ಮೇಲೆ ಛೂ ಬಿಟ್ಟಿರ್ತದೆ ಇರಾನ್. ಈ ಅಯಾತುಲ್ಲಾ ಖೊಮೇನಿ ಅಂತ ಧರ್ಮಾಂಧ ಇನ್ನೊಬ್ಬ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಅವನ ನಂತರ ಬಂದನು ಖೋಮ್ನಿಯೇ ಅಂತ ಬಂದಿದ್ದಾನೆ. ಮೊದಲು ಇಸ್ರೇಲ್ ದಾಳಿ ಮಾಡುತ್ತೆ. ಇಸ್ರೇಲ್ ದಾಳಿ ಮಾಡಿ ಯಾರ ಮೇಲೆ ದಾಳಿ ಮಾಡುತ್ತೆ? I R G C ಕಮಾಂಡರ್ನನ್ನು ಹೊಡೆದು ಹಾಕ್ಬಿಡುತ್ತೆ. ಒಂಬತ್ತು ಜನ ಅಲ್ಲಿಯ ಮಿಲಿಟರಿಯ ಬಲು ಮುಖ್ಯವಾದಂಥ ಅಧಿಕಾರಿಗಳನ್ನು ಇಸ್ರೇಲ್ನ ಸೈನಿಕರು ಮುಗಿಸ್ಬಿಡ್ತಾರೆ.
ಯಾರು ಒಬ್ಬ ಅಣುವಿಜ್ಞ ಈ ವಿಕಿರಣದ ತಜ್ಞ ಆಗಿರ್ತಾನೋ ಮತ್ತು ಅಲ್ಲಿ ಅಣುಬಾಂಬ್ಗಳ ತಯಾರು ಮಾಡಲಿಕ್ಕಿದ್ದಂಥ ಮೂಲ ವ್ಯಕ್ತಿ ಯಾರಿರ್ತಾನೋ ಆ ಮೇಜರು, ಮೇಜರ್ನನ್ನು ಅವರ ದೇಶದಲ್ಲಿಯೇ ಉಳ್ಕೊಂಡು ಅಲ್ಲಿಯೇ ಇದ್ದು ಅವರನ್ನು ಹೊಡೆದು ಹಾಕಲಾಗತ್ತೆ. ಹೊರಗಡೆಯಿಂದ ಬಂದು ಮಾಡಿದ ದಾಳಿ ಅಲ್ಲ, ಅದೇ ದೇಶದಲ್ಲಿದ್ದು ಅಲ್ಲಿಯ ಮೊಸಾದ್ನವರು ಅಲ್ಲಿಯೇ ಉಳ್ಕೊಂಡು ಅವ್ರನ್ನ ಸಂಪೂರ್ಣವಾಗಿ ಹತ್ಯೆ ಮಾಡಿಬಿಡ್ತಾರೆ. ಭಾಳ ದೊಡ್ಡದಾದಂಥ ಸ್ಥಿತ್ಯಂತರ ಆಗತ್ತೆ ಜೂನ್ನಲ್ಲಿ, ಎರಡು ಸಾವಿರದ ಇಪ್ಪತ್ತೈದು ಜೂನ್ನಲ್ಲಿ. ಅದಾದಮೇಲೆ ಅಮೇರಿಕ ಹೇಳುತ್ತೆ, ಇಲ್ಲ ನಾನು ಇರಾನ್ ಮೇಲೆ ಮಾಡಿರೋ ದಾಳಿಗೆ ಅಂತ ಮುಂಚೆ ನಾ ಇರಾನ್ಗೆ ನಾ ಹೇಳಿದ್ದೆ ಈ ರೀತಿಯಾದಂಥ ದಾಳಿಯನ್ನು ಮಾಡ್ತೀನಿ ಅಂತ. ಆದ್ದರಿಂದ ಅಲ್ಲಿರುವಂಥ ಎಲ್ಲ ತಮ್ಮ ಸೈನಿಕರನ್ನು ಅವರು ಅಲ್ಲಿಂದ ಖಾಲಿ ಮಾಡಿಸಿದ್ರು ತಮ್ಮ ಬೇಸನ್ನು. ಹೀಗಾಗಿ ಯಾವುದೇ ರೀತಿಯ ನಷ್ಟ ಆಗಿಲ್ಲ ಅಂತ. ಎಷ್ಟರ ಮಟ್ಟಿಗೆ ನಿಜ ಅನ್ನುವುದು ಇಲ್ಲಿಯವರೆಗೂ ಯಾರೂ ಖಾತ್ರಿಪಡಿಸಿಲ್ಲ. ಒಬ್ಬ ಶತ್ರು ಸ ರಾಷ್ಟ್ರ ಒಂದು ರಾಷ್ಟ್ರದ ಮೇಲೆ ದಾಳಿ ಮಾಡುವಾಗ ನಿಮ್ಮ ಮುಂಜಾಗ್ರತೆ ಕ್ರಮ ಕ್ರಮವನ್ನು ಕೈಗೊಂಡು ಎಲ್ಲ ಖಾಲಿ ಮಾಡಿಸಿ ಅಂತ ಯಾರಾದರೂ ಹೇಳಲಿಕ್ಕೆ ಸಾಧ್ಯನಾ? ಈಗ ಅಬಕಾರಿ ಇಲಾಖೆಯವರು ದಾಳಿ ಮಾಡ್ತಾರೆ, ಯಾವುದೋ ಒಂದು ವೈನ್ ಸ್ಟೋರ್ ಮೇಲೋ ಅಥವಾ ಯಾವುದೋ ಒಂದು ಬಾರ್ ಮೇಲೋ, ಲೇಡೀಸ್ ಬಾರ್ ಮೇಲೋ, ಡಾನ್ಸ್ ಬಾರ್ ಮೇಲೆ ದಾಳಿ ಮಾಡ್ತಾರೆ. ದಾಳಿ ಮಾಡೋಕ್ಕಿಂತ ಮುಂಚೆ ಅಧಿಕಾರಿಗಳಲ್ಲಿರುವಂಥ ಗುಮಾಸ್ತನೇ ಒಬ್ಬ ಫೋನ್ ಮಾಡಿಬಿಡೋದು, ನಿಮ್ಮಲ್ಲಿ ರೇಡಿಗೆ ಬರ್ತಾ ಇದ್ದೀವಿ, ಎಲ್ಲ ಬಂದೋಬಸ್ತ್ ಮಾಡಿ ಸರಿ ಮಾಡಿ ಇಟ್ಕೊಳ್ಳಿ ಅಂತ. ಇನ್ಕಮ್ ಟ್ಯಾಕ್ಸ್ ತೆರಿಗೆ ದಾಳಿ ನಡೀತಾ ಇರ್ತದೆ. ತೆರಿಗೆ ದಾಳಿ ಮಾಡೋಕ್ಕಿಂತ ಮುಂಚೆ ತೆರಿಗೆ ದಾಳಿಗೆ ಹೋಗೋವ ಒಬ್ಬ ಅಧಿಕಾರಿ ಅವ್ರಿಗೆ ಫೋನ್ ಮಾಡೋದು, ನಿಮ್ಮ ಮನೆ ಮೇಲೆ ತೆರಿಗೆ ದಾಳಿ ಮಾಡ್ತಾಯಿದ್ದೀವಿ, ನಿಮ್ಮ ಆಫೀಸ್ ಮೇಲೆ ತೆರಿಗೆ ದಾಳಿ ಮಾಡ್ತಾ ಇದ್ದೀವಿ, ನಿಮ್ಮದೆಲ್ಲ ಮುಂಜಾಗರೂಕತಾ ಕ್ರಮವಾಗಿ ಎತ್ತಿಟ್ಕೊಂಡ್ಬಿಡ್ರಿ ಅಂತ ಹೇಳಿದ್ರೆ ಹೆಂಗಿರುತ್ತೋ ಅದೇ ರೀತಿ ಹೇಳಿಕೆಯನ್ನು ಈ ಡೊನಾಲ್ಡ್ ಟ್ರಂಪು ಜೂನ್ ತಿಂಗಳಲ್ಲಿ ಆದಂಥ ದಾಳಿಯ ನಂತರ ಹೇಳ್ತಾರೆ. ಈಗ ನಿನ್ನೆ ಡೊನಾಲ್ಡ್ ಟ್ರಂಪ್ ಅವರು ಹೇಳಿಕೆಯನ್ನು ಕೊಡ್ತಾರೆ, ಇರಾನ್ನ ಒಳಗಡೆ ಇರುವಂಥ ಗೃಹ ಯುದ್ಧವನ್ನು ನಾವು ನಿಲ್ಲಿಸಿ ಅಲ್ಲಿ ಶಾಂತಿಯನ್ನು ತರಬೇಕು ಅಂದರೆ ಅಮೇರಿಕಾ ಮಧ್ಯಪ್ರವೇಶ ಮಾಡೋದು ಅನಿವಾರ್ಯವಾಗಿದೆ ಅಂತ. ಆ ಕಡೆಯಿಂದ ಖಾಮ್ನಿ ಹೇಳ್ತಾನೆ, ನೀವು ಆ ರೀತಿ ಮಾಡಲಿಕ್ಕೆ ನಾವು ಬಿಡೋದಿಲ್ಲ, ವಿದೇಶಿ ಶಕ್ತಿಗಳು ನಮ್ಮ ಮೇಲೆ ದಾಳಿಯನ್ನು ಮಾಡಬಾರದು ಅಂತ. ಆತ ಆ ಕಡೆ ಹೇಳ್ತಾನೆ, ನಮ್ಮ I R G C ಕಮಾಂಡ್ಗಳು ಸನ್ನದ್ಧರಾಗಿದ್ದಾರೆ, ನಮ್ಮ ಮಿಲಿಟ್ರಿ ಕ್ಯಾಪ್ಟನ್ಗಳು ರೆಡಿ ಇದ್ದಾರೆ, ನಮ್ಮ ರೆಜಿಮೆಂಟ್ ರೆಡಿ ಇದೆ, ನಾವು ಅಟ್ಯಾಕ್ ಮಾಡಲಿಕ್ಕೆ ನಾವು ನಿಮ್ಮ ಮೇಲೆ ತಯಾರಿದ್ದೀವಿ, ಯಾವ ರೀತಿ ಬರ್ತೀರಿ ನೋಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬೂಟ್ ಆನ್ ಗ್ರೌಂಡ್ ಮಾಡಲಾರದೆ ಇದನ್ನು ಹೇಗೆ ಗೆದ್ಕೋಬೇಕು ಅಂತ ಡೊನಾಲ್ಡ್ ಟ್ರಂಪ್ ಈಗ ಆಲೋಚನೆ ಮಾಡ್ತಾ ಇದ್ದಾನೆ. ಇದಕ್ಕೊಂದು ಕಾರಣ ಇದೆ. ಕಾರಣ ಏನು? ಕಾರಣ ನಂಬರ್ ಒನ್, ಈ ಇರಾನ್ ಏನಿದೆಯಲ್ಲ, ಇರಾನ್ನ ಚಾಬಹಾರ್ ಅಂತ ಒಂದು ಪೋರ್ಟ್ ಇದೆ. ಆ ಪೋರ್ಟನ್ನು ಈಗ ನಾವು ಭಾರತದ ಸುಮಾರು ಬಂಡವಾಳವನ್ನು ನಾವು ಅಲ್ಲಿ ತೊಡಗಿಸಿದ್ದೀವಿ. ಈ ಪಾಯಿಂಟ್ನಲ್ಲಿ ಒಂದು ಕಡೆ ಚೈನಾ, ಇನ್ನೊಂದು ಕಡೆ ರಷ್ಯಾ ಈ ಇರಾನ್ ಜೊತೆ ಮೈತ್ರಿಯ ನಂತರ ತಮ್ಮ ವ್ಯಾಪಾರ ವಹಿವಾಟನ್ನು ಇಂಪ್ರೂವ್ ಮಾಡ್ಕೊಳ್ಳಿಕ್ಕೋಸ್ಕರ ಮತ್ತು ಪಶ್ಚಿಮ ಏಷ್ಯಾದಲ್ಲಿ ತಮ್ಮ ವ್ಯವಹಾರವನ್ನು ವಿಸ್ತರಿಸಲಿಕ್ಕೋಸ್ಕರ ಮತ್ತು ಆ ಗಲ್ಫ್ ಏನಿದೆಯಲ್ಲ, ಸೆಂಟ್ರಲ್ ಏಷ್ಯನ್ ಪೆಸಿಫಿಕ್ ಅಂತ ಏನು ಹೇಳ್ತೀವಲ್ಲ, ಆ ಪ್ರಸೇ ಪ್ರದೇಶವನ್ನು ಸಂಪೂರ್ಣವಾಗಿ ಆ ರಿಪಬ್ಲಿಕ್ಕಿಗೆ ಬೇಕಾದಂಥ ಎಲ್ಲ ರಾಷ್ಟ್ರಗಳಿಗೆ, ಸೆಂಟ್ರಲ್ ಏಷ್ಯನ್ ರಿಪಬ್ಲಿಕ್ನ ಎಲ್ಲ ರಾಷ್ಟ್ರಗಳ ಜೊತೆ ವ್ಯಾಪಾರ ವಹಿವಾಟು ಮಾಡ್ಕೊಳ್ಳಿಕ್ಕೆ ಬೇಕಾದಂಥ ತಯಾರಿಗಳನ್ನು ಮಾಡ್ಕೋತಾ ಇದ್ದಾರೆ. ಒಂದು ಕಡೆ ರಷ್ಯಾ, ಇನ್ನೊಂದು ಕಡೆ ಚೈನಾ.
ಇದರ ಜೊತೆ ಇರಾನು ತನ್ನ ಬಳಿ ಇರುವಂಥ ತೈಲವನ್ನು ಕದ್ದು ಮಾರಾಟ ಬೇರೆ ಮಾಡ್ತಾ ಇರುತ್ತೆ. ಯಾವುದೇ ಬೋರ್ಡ್ ಇಲ್ಲಾರ್ದೆ ಕಳಿಸೋದೆಲ್ಲ ಅವನು ನಿಷೇಧ ಹೇರಿರೋದ್ರಿಂದಾಗಿ. ಯಾವಾಗ ರಷ್ಯಾ ಮತ್ತು ಚೈನಾ ಕಣ್ಣು ಹಾಕಿದ್ದಾರೆ ಅಂತ ಗೊತ್ತಾಗತ್ತೋ, ಇದ್ದಕ್ಕಿದ್ದ ಹಾಗೆ ಅಮೆರಿಕ ಎಚ್ಚೆತ್ಕೊಂಡು ಬಿಡುತ್ತೆ. ಆ ಕಡೆ ಚೈನಾವನ್ನು ಸದೆ ಬಡಿಬೇಕು, ಈ ಕಡೆ ರಷ್ಯಾವನ್ನು ಸದೆ ಸದೆ ಬಡಿಬೇಕು ಅನ್ನುವಂಥ ಲೆಕ್ಕಾಚಾರಕ್ಕೆ ಇಳಿಯುತ್ತೆ. ನಿಮ್ಗೆ ಗೊತ್ತಿರಲಿ, ಅಮೇರಿಕೆಯ ಸುಮಾರು ಐವತ್ತು ಸಾವಿರ ಜನ ಸೋಲ್ಜರ್ಗಳು, ಬೇರೆ ಬೇರೆ ತುಕಡಿಗಳು, ಮೂವತ್ತ್ನಾಲ್ಕು ಬೇಸ್ಗಳಲ್ಲಿ ಸಿನ್ನ ಸನ್ನದ್ಧರಿದ್ದಾರೆ. ಬೇರೆ ಬೇರೆ ಕಡೆ ಅವರ ತುಕಡಿಗಳಿದ್ದಾವೆ. ಅಂದರೆ ಎಲ್ಲಿಂದ ಬೇಕಾದರೂ ನಾವು ಅಟ್ಯಾಕ್ ಮಾಡಬಲ್ಲೆವು ಅನ್ನುವಂಥ ವ್ಯವಸ್ಥೆಯನ್ನು, ವ್ಯೂಹವನ್ನು ಅಮೆರಿಕ ಸಿದ್ಧಪಡಿಸ್ಕೊಂಡಾಗಿದೆ. ಎರಡನೇದಾಗಿ ಅಮೆರಿಕೆಯ ಅಧ್ಯಕ್ಷನಿಗಿರುವಂಥ ಪವರ್ ಏನಂದರೆ ಆತನನ್ನು ಸುಪ್ರೀಂ ಕಮಾಂಡರ್ ಅಂತ ಕರೆಯಲಾಗತ್ತೆ. ಅಂದರೆ ಕೊನೆಯ ತೀರ್ಮಾನ ಆತನದೇ ಅಂತ. ಅಮೆರಿಕೆಯ ಕಾಂಗ್ರೆಸ್ ಹೇಗೆ ಮುಖ್ಯವೋ ಅಮೆರಿಕ ಕಾಂಗ್ರೆಸ್ಸಿನ ಒಪ್ಪಿಗೆಯನ್ನು ಪಡೆಯಬೇಕು ಅನ್ನೋದು ನಿಜ. ಆದರೆ ಅಮೆರಿಕೆಯ ಕಾಂಗ್ರೆಸ್ಸಿನ ಒಪ್ಪಿಗೆಯನ್ನು ಪಡೆಯಲಾರದೆ ಅಲ್ಲಿಯ ರಾಷ್ಟ್ರಪತಿ ಏನಿದ್ದಾನೆ ಆತ ಸುಪ್ರೀಂ ಕಮಾಂಡರ್ ಆಗಿ ಏನು ಬೇಕಾದರೂ ಮಾಡಬಹುದು ಅನ್ನುವಂಥ ಅವಕಾಶ ಕೂಡ ಅವರ ಸಂವಿಧಾನದಲ್ಲಿ ಅವಕಾಶ ಕೊಡಲಾಗಿದೆ. ಹೀಗಾಗಿ ಡೊನಾಲ್ಡ್ ಟ್ರಂಪು ತೈಲ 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 ಅಂತ ಸಾಯೋನು, ಯಾವ ದೇಶ ಕಂಡ್ರು ಆತನಿಗೆ ಈಗ ಸಿಕ್ಕಿರುವಂಥ ಅತಿ ದೊಡ್ಡದಾದಂಥ ಬೆನಿಫಿಟ್ ಏನಪ್ಪ ಅಂತಂದರೆ, ವೆನಿಜುವೆಲಾದಲ್ಲಿ ತಾನು ಮಾಡಿದಂಥ ಅತಿ ದೊಡ್ಡದಾದಂಥ ಕಿಡ್ನ್ಯಾಪ್ ಪ್ರಕರಣದಿಂದ ಜಾಗತಿಕ ಮಟ್ಟದಲ್ಲಿ ಈತನ ಬಗ್ಗೆ ಒಂದು ಭಯ ಆವರಿಸಿದೆ, ಆತಂಕ ಆವರಿಸಿದೆ. ಮತ್ತು ತಾನು ಏನೇ ಕಾರ್ಯಾಚರಣೆ ಮಾಡಿದರೂ ಉಳಿದ ಯಾವ ದೇಶಗಳು ಕೂಡ ತನ್ನ ವಿರುದ್ಧ ಸೆಣಸುವುದಿಲ್ಲ, ಪ್ರತೀಕಾರವನ್ನು ಕೈಗೊಳ್ಳೋದಿಲ್ಲ, ರಿಟಾಲಿಯೇಟ್ ಆಗೋದಿಲ್ಲ ಅನ್ನೋದು ಖಚಿತ ಆಗೋಗಿದೆ. ಗ್ರೀನ್ಲ್ಯಾಂಡ್ ಬಗ್ಗೆ ನಾಳೆಯ ಸಂಜೆ ಇನ್ನೊಂದು ಮುಂದಿನ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಗ್ರೀನ್ಲ್ಯಾಂಡ್ನಲ್ಲಿ ಯಾವ ರೀತಿ ಆತ ದುಡ್ಡು ಕೊಟ್ಟು ಖರೀದಿ ಮಾಡುವ ಪ್ರಯತ್ನ ಕೇಳಿದ್ದಾರೆ ಮತ್ತು ಗ್ರೀನ್ಲ್ಯಾಂಡ್ ಅಂದ ಅನ್ನುವಂಥ ಪ್ರದೇಶ ಹೇಗಿದೆ ಅನ್ನೋದ್ರ ಬಗ್ಗೆ ಮತ್ತೊಂದು ಸಂಚಿಕೆಯಲ್ಲಿ ಹೇಳ್ತೇನೆ. ಈಗ ಅದನ್ನು ಸೇರಿಸೋದು ಬೇಡ. ಹಾಗೆ ಬೇರೆ ಬೇರೆ ಪ್ರದೇಶಗಳನ್ನು ತನ್ನ ಹದ್ದುಬಸ್ತಿನಲ್ಲಿ ಇಟ್ಕೋಬೇಕು, ತನ್ನ ಮೂಲಕ ವ್ಯಾಪಾರ ವಹಿವಾಟನ್ನು ಜಾಸ್ತಿ ಮಾಡ್ಕೋಬೇಕು, ವಿಸ್ತರಿಸಿಕೊಳ್ಬೇಕು ಅನ್ನುವಂಥ ಮನಸ್ಥಿತಿಗೆ ಡೊನಾಲ್ಡ್ ಟ್ರಂಪ್ ಇದ್ದಾರೆ. ಅದಕ್ಕೆ ಹೇಳಿದ್ದು ನಾನು, ಈಗ ಹೊತ್ತಿಕೊಂಡಿರುವ ಬೆಂಕಿಯಲ್ಲಿ ಬೀಡಿ ಹಚ್ಚಿಕೊಳ್ಳಲಿಕ್ಕೆ ಡೊನಾಲ್ಡ್ ಟ್ರಂಪ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಭಾರತಕ್ಕೇನು ನಷ್ಟ? ಭಾಳ ಮುಖ್ಯವಾದಂಥ ವಿಚಾರ. ಮೊದಲನೇದಾಗಿ ಚಾಬಹಾರ್ ಪೋರ್ಟ್ ಅಂತ ಏನಿದೆಯಲ್ಲ ಇರಾನ್ನಲ್ಲಿ, ಈ ಚಾಬಹಾರ್ ಪೋರ್ಟಿನ ಮೇಲೆ ಭಾರತ ಬಹಳಷ್ಟು ದುಡ್ಡನ್ನು ತೊಡಗಿಸಿಬಿಟ್ಟಿದೆ. ಮತ್ತು ನಮ್ಮ ಮುಂದೆ ರಷ್ಯಾ ಇತರೆ ದೇಶಗಳಿಗೆ ವ್ಯಾಪಾರ ವಹಿವಾಟನ್ನು ಮಾಡಲಿಕ್ಕೆ ಅತ್ಯಂತ ಪೃಷ್ಠಭೂಮಿ ಅನ್ನುವಂಥ ಕಾರಣಕ್ಕೋಸ್ಕರ, ಸ್ಟ್ರಾಟಜಿಕ್ ಪಾಯಿಂಟ್ ಅನ್ನುವಂಥ ಕಾರಣಕ್ಕೋಸ್ಕರ ಭಾರತ ಚಾಬಹಾರ್ ಮೇಲೆ ಕಣ್ಣಿಟ್ಕೊಂಡು ಕೂತಂಥ ನಮ್ಮ ರಾಷ್ಟ್ರ ನಮ್ಮದು. ಎರಡನೇದು, ಈಗ ಅಫ್ಘಾನಿಸ್ತಾನಕ್ಕೆ ನಾವೇನು ರಫ್ತು ಮಾಡ್ತಾ ಇದ್ವೋ, ಪಾಕಿಸ್ತಾನ ಮತ್ತು ಭಾರತ ಮಧ್ಯೆ ಆರ್ಥಿಕ ನಿಷೇಧ ಇರೋದರಿಂದಾಗಿ, ವ್ಯಾವಹಾರಿಕ ನಿಷೇಧ ಇರುವುದರಿಂದಾಗಿ ಇರಾನ್ ಮೂಲಕ ನಾವು ವಸ್ತುಗಳನ್ನು ಅಫ್ಘಾನಿಸ್ತಾನಕ್ಕೆ ಕಳಿಸ್ತಾ ಇದ್ವಿ. ಈಗ ಇರಾನ್ ಮೇಲೆ ಈ ರೀತಿಯಾದಂಥ ಗೃಹಯುದ್ಧ ನಡೆದು ಅಲ್ಲಿ ವಾತಾವರಣ ಸರಿ ಇಲ್ಲದೆ ಇರೋದ್ರಿಂದ ನಾವು ವ್ಯಾಪಾರ ವಹಿವಾಟು ಮಾಡೋದು ಅತ್ಯಂತ ದುಸ್ತರ ಆಗುತ್ತೆ. ಮೂರನೇದಾಗಿ ನಾರ್ತ್ ಸೌತ್ ಕಾರಿಡಾರ್, ಬಗ್ಗೆ ಭಾರತ ವಿಶೇಷ ಆಸ್ತಿಯನ್ನು ತಯಾರು ಮಾ ನಿರ್ಮಾಣ ಮಾಡ್ತಾ ಇರೋದು ಯಾಕೆಂದರೆ ರಷ್ಯಾದ ಜೊತೆ ನಮ್ಮ ವಹಿವಾಟು ಜಾಸ್ತಿ ಆಗಲಿ ಅಂತ. ಅದಕ್ಕೆ ಕೂಡ ಈಗ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇದೆ. ಒಟ್ಟಾರೆ ಈ ಪರ್ಷಿಯನ್ ಗಲ್ಫ್ ಏನಿದೆಯಲ್ಲ, ಈ ಪರ್ಷಿಯನ್ ಗಲ್ಫ್ನ ಟ್ರಾಫಿಕ್ಕನ್ನು ಸಂಚಾರ ಏನಿದೆ ಅದರ ಮೇಲೆ ಈಗ ನಡೀತಾ ಇರುವಂಥ ಈ ಯುದ್ಧ ಭಾಳ ದೊಡ್ಡದಾದಂಥ ಭೀಕರವಾದ ಪರಿಣಾಮವನ್ನು ಬೀರಲಿದೆ. ಇರಾನು ಹಾಳಾಗೋದು ನೂರಕ್ಕೆ ನೂರು ದಿಟ, ಇದು ಸದ್ಯಕ್ಕೆ ಸರಿ ಹೋಗೋದಿಲ್ಲ. ಈಗ ಯುವರಾಜ ಏನಿದೆ ರೇಜಾ ಪ ಪಹಲ್ವಿ, ಆತನ ತಂದು ಕೂಡಿಸುವ ತ ತಯಾರಿ ನಡೀತಾ ನಡೆಯುತ್ತೆ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಆದರೆ ಮುಂದೆ ಬರುವಂಥ ಸರ್ಕಾರ ಅಷ್ಟು ಬೇಗ ಭಾರತದ ಜೊತೆ ಸುಮಧುರವಾದ ಸಂಬಂಧವನ್ನು ಇಟ್ಕೋಬಹುದಾ, ಇಟ್ಕೊಳ್ಳತ್ತಾ, ಅದರಿಂದ ಮುಂದೆ ಏನಾಗಬಹುದು, ಅದರ ಬಗ್ಗೆ ಎಲ್ಲ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.